ಲೀಡರ್ಗಳು ಸಾಕಷ್ಟು ಮಾತಾಡಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದು ಎರಡು ಅವಧಿ ಮುಗಿದಿದೆ. ಈ ಎರಡು ಅವಧಿಯಲ್ಲಿ ಅವರು ಮೊದಲನೇ ಅವಧಿಯಲ್ಲಿ ಏನ್ ಮಾಡಿದ್ರು? ಕಾಂಗ್ರೆಸ್ ಅದು ಮಾಡಿದೆ, ಭ್ರಷ್ಟಾಚಾರ ಮಾಡಿದೆ, ಇದು ಮಾಡಿದೆ ಅಂತೇಳಿ ಸುಳ್ಳು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರು. ಆಮೇಲೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಎಷ್ಟು ಕೊಡ್ಬೇಕಾಗಿತ್ತು? ಹತ್ತು ಕೋಟಿ ಅಥವಾ ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ಬೇಕಾಗಿತ್ತು. ಏನು ಕೊಟ್ಟಿಲ್ಲ. ಅವರೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ, ಬರೀ ಶ್ರೀಮಂತರನ್ನ ಇನ್ನೂ ಶ್ರೀಮಂತರನ್ನ ಮಾಡೋದು, ಬಡವರನ್ನ ತುಳಿಯೋದು. ಶ್ರೀಮಂತರಿಗೆ ಟ್ಯಾಕ್ಸ್ ರಿಡ್ಯೂಸ್ ಮಾಡೋದು, ಬಡವರಿಗೆ ಟ್ಯಾಕ್ಸ್ ಇನ್ಕ್ರೀಸ್ ಮಾಡೋದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಿದ್ದ ಗ್ಯಾಸ್ ಬೆಲೆ ಮುನ್ನೂರ ಐವತ್ತು ಇವತ್ತು ಸಾವಿರ ದಾಟಿದೆ. ಪೆಟ್ರೋಲ್ ಬೆಲೆ ನೂರ ಹತ್ತು, ಡೀಸೆಲ್ ನೂರು ದಾಟಿದೆ. ಈ ತರ ಎಲ್ಲಾ ಹೊರೆಗಳು ನಮ್ಮ ಬಡವರ ಮೇಲೆ ಹಾಕಿ ಶ್ರೀಮಂತರಿಗೆ ಮಾತ್ರ ಇಲ್ಲಿವರೆಗೆ ಇಪ್ಪತ್ತು ಲಕ್ಷ ಕೋಟಿ ಸಾಲ ಮನ್ನಾ ಮಾಡೋರೆ. ಇದು ಬಿಜೆಪಿ ಧೋರಣೆ. ಅವ್ರಿಗೇನಂದ್ರೆ ಶಾಶ್ವತ ಅಧಿಕಾರ ಬೇಕು. ಶಾಶ್ವತ ಅಧಿಕಾರ ಬೇಕು ಅಂದ್ರೆ ಶ್ರೀಮಂತರು ಅವ್ರಿಗೆ ದುಡ್ಡು ಕೊಡ್ಬೇಕು. ಸೊ ಇದೊಂಥರ ಎಕ್ಸ್ಚೇಂಜ್ ಪಾಲಿಸಿ. ಶ್ರೀಮಂತರಿಗೆ ಇವ್ರು ದುಡ್ಡು ಕೊಡ್ತಾರೆ, ಆ, ಅಧಿಕಾರ ಬರೋದಕ್ಕೆ ಅವ್ರು ಇವ್ರಿಗೆ ಹೆಲ್ಪ್ ಮಾಡ್ತಾರೆ. ಈಗಾಗಲೇ ನೀವು ನೋಡಿದ್ದೀರಾ, ಇಲ್ಲಿ ತನಕ ಎಲ್ಲ ನಾವು ಏನು ಮಾಡಿಲ್ಲ, ನಾವು ಸಾಚಗಳು, ಎಲ್ಲ ಕಾಂಗ್ರೆಸ್ ಅವರೇ ಎಲ್ಲ ದೌರ್ಜನ್ಯ ಮಾಡೋದು ಹೇಳ್ಕೊಂಡ್ ಬಂದವ್ರನ್ನ ಸುಪ್ರೀಂ ಕೋರ್ಟ್ ಮೊನ್ನೆ ಎಲೆಕ್ಟ್ರಾಲ್ ಬಾಂಡ್ಸ್ ಎಲೆಕ್ಟ್ರಾಲ್ ಬಾಂಡ್ಸ್ ಮುಖಾಂತರ ಅವರ ಬಣ್ಣ ಬಯಲಿಗೆ ಎಳೆದಿದೆ. ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ನೀವು ಸಿನಿಮಾಗಳಲ್ಲಿ ನೋಡಿರ್ಬೋದು, ಯಾರೋ ಒಬ್ಬ ಬಿಲ್ಡಿಂಗ್ ಕಟ್ತಾನಂದ್ರೆ ಅವನ ಹತ್ರ ರೌಡಿಗಳು ಸುಲಿಗೆ ಮಾಡ್ತಾರಲ್ಲ, ಆ ತರ ಯಾರಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅವನಿಗೆ I T raid, E D ಇವರೆಲ್ಲ ಕಳ್ಸೋದು, ಅವ್ನ ಹೆದರ್ಸೋದು, ಅವನಿಂದ ದೇಣಿಗೆ ಪಡೆಯೋದು. ಇಲ್ಲ ಅಂದ್ರೆ ಯಾರಿಗಾದ್ರೂ ಕಾಂಟ್ರಾಕ್ಟ್ ಕೊಡ್ಬೇಕಂದ್ರೆ ಫಸ್ಟ್ ಅವನ ಹತ್ರ ಲಂಚ ತಗೊಳ್ಳೋದು. ಅಫಿಷಿಯಲ್ ಇದು ಎಲ್ಲ ನಿಮ್ಗೆ ಸುಪ್ರೀಂ ಕೋರ್ಟ್ ತೆರೆದಿಟ್ಬಿಟ್ಟಿದೆ ಎಸ್ ಬಿ ಐ ಮುಖಾಂತರ. ಎಲ್ಲ ರೀತಿ ದೌರ್ಜನ್ಯ ಮಾಡ್ಕೊಂಡು ದುಡ್ಡು ಮಾಡಿದ್ದಾರೆ. ಇದು ಜಗತ್ತಿನಲ್ಲೇ ದೊಡ್ಡ ಹಗರಣ ಅಂತೇಳಿ ನಾವ್ ಹೇಳ್ತಾ ಇಲ್ಲ, ಫೈನಾನ್ಸ್ ಮಿನಿಸ್ಟರ್ ಸೀತಾರಾಮನ್ ಗಂಡ ಹೇಳ್ತಾನೆ, ಮೋದಿಗಿಂತ ದೊಡ್ಡ ಭ್ರಷ್ಟ ಇಲ್ಲ ಅಂದ್ಬಿಟ್ಟು. ಸೊ ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗಾಗಲೇ ಈ ಬಿಜೆಪಿ ಏನ್ ಗೊತ್ತಾ, ಒಂಥರ ಕ್ಯಾನ್ಸರ್ ಇದ್ದಂಗೆ. ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಅಲ್ಲೂ ಗೊತ್ತಾಗಲ್ಲ, ಥರ್ಡ್ ಸ್ಟೇಜ್ ಬಂದಾಗ ಕಂಪ್ಲೀಟ್ ವಾಶ್ ಔಟ್ ಬಾಡಿ. ಈ ಮೂರನೇ ಸತಿ ಮಾತ್ರ ನಾವು ಅವಕಾಶ ಕೊಟ್ರೆ ಈ ದೇಶ ಅಂತೂ ಉಳಿಯೋದಿಲ್ಲ. ಈಗಾಗಲೇ ನಿಮ್ಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂದ್ರೆ, ರಿಸರ್ವೇಶನ್ ಮೇಲೆ ಕೈ ಹಾಕ್ತಾರೆ. ಯೋಚನೆ ಮಾಡಿ, ಇಲ್ಲಿ ಬಹುತೇಕರು ನೈಂಟಿ ನೈನ್ ಪರ್ಸೆಂಟ್ ರಿಸರ್ವೇಶನ್ ಪಡ್ಕೊಂಡಿರೋರು ಇಲ್ಲಿರೋದು. ನಾನು ಸಹ ರಿಸರ್ವೇಶನ್ ಒಂದು ಎತ್ತುಬಿಟ್ಟ ಅಂದ್ರೆ ಇವರು ನಾವು ಒಂದು ಕೆಲಸ ತಗೊಳಕ್ಕಾಗಲ್ಲ, ಒಂದು ಎಲ್ ಕೆ ಜಿನೂ ಓದಕ್ಕಾಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ನಮಗೆ. ನಾವು ಏನ್ ಇವತ್ತು ಸೂಟು ಬೂಟು ಹಾಕೊಂಡು ನಿಂತಿದ್ವಿ, ಇದಕ್ಕೆ ಕಾರಣ ಕಾಂಗ್ರೆಸ್ ಅವರು, ಅಂಬೇಡ್ಕರ್, ಮಹಾತ್ಮ ಗಾಂಧಿ, ನೆಹರು ಇಂಥ ಅವತ್ತು ಯೋಚನೆ ಮಾಡಿ ನಮ್ಗೆ ರಿಸರ್ವೇಶನ್ ಕೊಟ್ರು. ಅದಕ್ಕೆ ನಮ್ಗೆ ಓದಿದೆ, ವಿದ್ಯಾಭ್ಯಾಸ ಬಂದಿದೆ, ನಮ್ಗೆಲ್ಲ ಕೆಲಸ ಸಿಕ್ಕಿದೆ, ನಾವೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಆದ್ರೆ ಇವ್ರು ಮಾಡ್ತಾರೆ ಕೆಲ್ಸಕ್ಕೆ ನಾವೇನಾದ್ರೂ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಓದ್ಕೊಳ್ಳೋಕ್ಕೂ ಆಗಲ್ಲ, ಕೆಲಸ ಇನ್ನೂ ದೂರ. ಏನು ಸಾವಿರ ವರ್ಷಗಳ ಹಿಂದೆ ಇತ್ತೋ ದಲಿತರಿಗೆ ಅದೇ ಪರಿಸ್ಥಿತಿ ಬರುತ್ತೆ. ಆದ್ರಿಂದ ತಮ್ಮಲ್ಲಿ ನಾನು ಮನವಿ ಮಾಡೋದೇನಂದ್ರೆ, ನಾವು ಪ್ರತಿಯೊಬ್ಬರು ಇದು ನಮ್ಮ ಕರ್ತವ್ಯ. ನಾವು ಕಾಂಗ್ರೆಸ್ ಅವರು ಕಾರ್ಯಕರ್ತರು, ನಾವು ನಮ್ಮ ಏರಿಯಾಗಳಲ್ಲಿ ಒಂದು ಹತ್ತು ಬಿಜೆಪಿ ಓಟ್ ಆದ್ರೂ ಕಾಂಗ್ರೆಸ್ಗೆ ಪರಿವರ್ತನೆ ಮಾಡಬೇಕು. ಹಂಗಾದ್ರೆ ಮಾತ್ರ ನಾವು ಕಾಂಗ್ರೆಸ್ಗೆ ಇಲ್ಲಿ ಹೆಚ್ಚಿನ ಅಟ್ಲೀಸ್ಟ್ ಒಂದು ಇಪ್ಪತ್ತು ಮೂವತ್ತು ಸಾವಿರ ಲೀಡ್ ಬರಬೇಕು ಗಾಂಧಿನಗರದಲ್ಲಿ. ಈಗಾಗಲೇ ನೋಡಿದ್ರ ಹೋದ ಎಲೆಕ್ಷನ್ ಅಲ್ಲಿ ಯಾವ ತರ ಒಂದು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದ್ದುಕೊಂಡು ಸಾಹೇಬ್ರ ಹತ್ರ ಬೆನಿಫಿಟ್ ತಗೊಂಡು, ಪ್ರತಿಯೊಂದಕ್ಕೂ ಬೆನಿಫಿಟ್ ತಗೊಂಡು ಅವ್ರ ಹತ್ರ ಬರ್ತಾರೆ. ನಾನೇ ನೋಡಿದ್ದೀನಿ. ಅವರೆಲ್ಲ ಮೊನ್ನೆ ಮೋದಿ ಕಿ ಜೈ ಅಂತ ಇದ್ದಾರೆ. ಸಾಹೇಬ್ರು ಮೀಟಿಂಗ್ ಮಾಡ್ತಾ ಇದ್ರೆ, ಇಂಥ ಉದ್ದಟತನಕ್ಕೆ ಬಂದವ್ರೆ, ನೀವೇನ್ ಮಾಡಿದ್ರು ನಾವು ಆಗದೆ ಮೋದಿಗೆ ಅನ್ನುವಂತ ಒಂದಿಲ್ಲ. ನಮ್ಗೇನಿಲ್ಲ, ಅವ್ರು ಏನೋ ಹಾಕೊಳ್ಳಿ, ಆದ್ರೆ ನೀವು ಬೆನಿಫಿಟ್ ತಗೊಳ್ಳೋದು ನಮ್ಮಲ್ಲಿ ಇರೋದು ನಮ್ಮಲ್ಲಿ ನಮ್ಮಲ್ಲಿ ಆದ್ರೆ ನಿಮ್ಗೆ ಗುಜರಾತಿಗಳು ಬೇಕಾ? ಇದನ್ನ ಸ್ವಲ್ಪ ಗಂಭೀರವಾಗಿ ತಗೋಬೇಕು. ಎಸ್ಪೆಷಲಿ ಆ ವಾರ್ಡ್ ಎಲ್ಲಿ ನಮ್ಗೆ ಬಹಳ ಹಿನ್ನಡೆ ಆಗಿದೆ, ಅಲ್ಲಿರುವಂತಹ ಕಾರ್ಯಕರ್ತರು ಮಾತ್ರ ಹಗಲು ರಾತ್ರಿ ದುಡಿದು ನಮಗೆ ಕಾಂಗ್ರೆಸ್ಗೆ ಮತ ಹಾಕ್ಸ್ಬೇಕು. ಈ ಸಾರಿ ಬಿಜೆಪಿಗೆ ಭಯ ಬಂದಿದೆ. ಅವ್ರು ಏನೇ ಮಾತಾಡ್ಲಿ ಈ ಸತಿ ಹೇಳ್ಕೊಳಕಿಲ್ಲ. ಹೋದ್ ಸತಿ ಪುಲ್ವಾಮಾ ದಾಳಿಯಿಂದ ಸೃಷ್ಟಿ ಮಾಡಿ ವೋಟ್ ಹಾಕ್ಸ್ಕೊಂಡ್ರು, ಈ ಸತಿ ಏನಿಲ್ಲ. ಅದಕ್ಕೆ ಏನ್ ಮಾಡ್ತಾ ಇದಾರೆ, ಇವ್ರಿಗಿರೋದು ಒಬ್ಬರೇ ಎದುರಾಳಿ ಕಾಂಗ್ರೆಸ್. ಕಾಂಗ್ರೆಸ್ ಎಲ್ಲ ಅಸೆಟ್ಸ್, ಎಲ್ಲ ಬ್ಯಾಂಕ್ಗಳು ಸೀಸ್ ಮಾಡ್ಬಿಟ್ಟವ್ರೆ. ಕಾಂಗ್ರೆಸ್ ಹತ್ರ ಒಂದು ರೂಪಾಯಿ ಆಚೆ ತೆಗಿಯಂಗಿಲ್ಲ, ಹಂಗ್ ಮಾಡಕ್ ಬಿಟ್ಟವ್ರೆ. ಏನಾದ್ರೂ ಮಾಡಿ ಕಾಂಗ್ರೆಸ್ ಮುಗಿಸಿದ್ರೆ ಮಾತ್ರ ನಾವು ಶಾಶ್ವತ ಅಧಿಕಾರಕ್ಕೆ ಇರಕ್ ಸಾಧ್ಯ ಅಂತ ಹೇಳಿ ಬಿಜೆಪಿ ಎಲ್ಲಾ ಕೆಲಸನೂ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲದೆ ಇರೋದು ಏನಂದ್ರೆ, ನಮ್ಗೇನು ದುಡ್ಡು ಬೇಡ, ನಮ್ಮಲ್ಲಿ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರಿದ್ದಾರೆ, ಅವ್ರ ಮುಂದೆ ನಿಂತ್ಕೊಂಡು ಓಟ್ ಹಾಕಿಸ್ತಾರೆ. ಆ ಭರವಸೆಯಿಂದ ರಾಹುಲ್ ಗಾಂಧಿ ಅವರು ಕೂಡ ನೀವೇನೇ ಮಾಡ್ಕೊಳ್ಳಿ, ನಾವು ಈ ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಪ್ರತಿಯೊಂದು ಓಟು, ನೀವು ಯಾರನ್ನ ಪರಿವರ್ತನೆ ಮಾಡ್ತೀರಾ ಅವ್ರ ಓಟು ಕೂಡ ಕಾಂಗ್ರೆಸ್ಗೆ ಬೀಳ್ಬೇಕು. ಈ ಓಟು ಮನ್ಸೂರ್ ಅಲಿ ಖಾನ್ ಎಲ್ಲ ಈ ದೇಶದ ಉಳಿವಿಗೆ ಅಂತ ಹೇಳಿ ನೀವು ಯೋಚನೆ ಮಾಡಬೇಕು, ಸಂಕಲ್ಪ ಮಾಡ್ಬೇಕಂತ ಹೇಳಿ ನಾ ಈ ಮಾತು.